ಬೆಳಗ್ಗೆ ಎದ್ದು ಹೊಸ ದಿನ ಕಣ್ಣು ಬಿಟ್ಟಾಗ ಈ ಥರ ದೃಶ್ಯ ಇದ್ದರೆ how beautiful it crystal clear water clear skies ಆ ವಾಟರ್ ರಿಫ್ಲೆಕ್ಷನ್ ನೋಡಿ ಅದು ಆಕಾಶದ it's so beautiful so let start journey ಇದು ನಾನು ಡೇ ಫೈವ್ ಬಂದು ಕೋಸುಮಾಯಲ್ಲಿ ಇದ್ದೀನಿ ಓಕೆ ನಾನು ನೆತನ್ ಪಿಯರ್ ಹತ್ರ ಉಳ್ಕೊಂಡಿದ್ದೀನಿ for the last five days such ಇವತ್ತು ನಾನು ಲಮೈ ಬೀಚ್ಗೆ ಒಂದು ಸರ್ಕಲ್ ಹೊಡ್ಕೊಂಡು ಬರೋಣ ಅಂತ ಒಂದು ಡಿಸೈಡ್ ಮಾಡಿದೆ What I want to show is ಇಲ್ಲಿ ನೀವು ಓಡ್ಸೋಕ್ಕೆ ಆಯಿತಾ you don't have to have IDP ಆಯಿತಾ ನಿಮಗೆ ಎಸ್ಪೆಷಲಿ ಐಲ್ಯಾಂಡ್ಸಲ್ಲೆಲ್ಲ ಚೆಕ್ ಮಾಡೋದಿಲ್ಲ ಗಾಡಿ ಓಡಿಸ್ತಿರ್ಬೇಕಾದ್ರೆ ಸ್ಲೋ ಓಡಿಸ್ಬೇಕು ಏನೇ ಗೊತ್ತಾ ಸಡನ್ನಾಗಿ ನೀವು you might see something like this ಏನು ಅಂತ ಗೊತ್ತಿರಲ್ಲ ಆವಾಗ you can go ಏನೋ ಇನ್ವೆಸ್ಟಿಗೇಟ್ ಇನ್ಸ್ಪೆಕ್ಟ್ ಆ್ಯಂಡ್ then ಏನೋ you can proceed so ಇಲ್ಲಾಂದರೆ ಫಾಸ್ಟ್ಗೆ ಹೋಗ್ಬಿಟ್ರೆ ಸಡನ್ನಾಗಿ ಇದು ಮಿಸ್ ಆಗಿಬಿಡೋದು ಭಾಳ ಬ್ಯೂಟಿಫುಲ್ ಪಿಕ್ಚರ್ ಇಲ್ಲಿ ತೊಗೊಳಕ್ಕೆ ಆಗುತ್ತೆ ಅಂತ ಬಟ್ ಈ ಮನುಷ್ಯನ ಬಗ್ಗೆ ತಿಳ್ಕೊಂಡಾಗ he was one of the you know famous person from China ಆಯಿತಾ ಅವ್ರನ್ನ ಇವತ್ತು ಪೂಜೆ ಮಾಡ್ತಾರೆ ಇಲ್ಲಿ ಎಲ್ಲ ಚೈನೀಸ್ ಪೀಪಲ್ ಅವರು ಆಯಿತಾ ಸೊ ಅದನ್ನು ಒಂದು ಫೋಟೋ ವೀಡಿಯೋ ಮಾಡ್ಕೊಂಡು ಬಿಡೋಣ ಆಯಿತಾ ಬಂದಿದ್ದೀವಲ್ಲ ಏ ಬಂದಿದ್ದೀನಿ ನೋಡಿದೆ ಅಂತ ಓಡೋಗ್ಬಿಟ್ರೆ it is no point it you have to document it that is the best part document ಮಾಡ್ಕೊಂಡ್ರೆ sometime in in life somebody will ask you ಏ ಎಲ್ಲೋಗಿದ್ದಿದ್ದು ನೋಡ್ದಾ ಅಂತ ಕೇಳ್ತಾರೆ ಆಯಿತಾ then you can tell them ನೀನು ಇದನ್ನು ನೋಡ್ದ ಅಂತ ಇನ್ನೊಂದು you can show because I'm a person who's not in hurry burry ಆಯಿತಾ I want to explore each and everything ಒಂದೇ ದಿವಸದಲ್ಲಿ ಎಲ್ಲ ಜಾಗ ನೋಡ್ಕೊಂಡು ಹೋಗ್ಬಿಟ್ಟು ಓಡೋಗ್ಬಿಡ್ಬೋದು what have you achieved like ನನ್ನ ಫ್ರೆಂಡು ಆಯಿತಾ for fifteen days trip nine countries she is visiting fifteen ಡೇಸಲ್ಲಿ nine countries how is it possible ಯುರೋಪಲ್ಲಿ ಆಯಿತಾ look at this so peaceful you can ride ಒಬ್ಬರು ಹಾರ್ನ್ ಹೊಡಿಯಲ್ಲ ಸ್ವಾಮಿ ಒಬ್ಬರು ಹಾರ್ನ್ ಹೊಡಿಯಲ್ಲ ಆಯಿತಾ ಬೈಕ್ಸ್ ಅವ್ರಿಗೆ ನಡ್ಕೊಂಡು ಹೋಗೋರಿಗೆ they give first preference ನೋಡಿ ಇವಾಗ ನನ್ನ ಓವರ್ಟೇಕ್ ಮಾಡ್ತಾನೆ but he'll come back on to the track ಆಯಿತಾ he will not wait ಏನೋ ಹಿಂದೆಯಿಂದ ಬಂದು ಹಾರ್ನ್ ಹೊಡಿ ಆವಾಗ ಜಾಗ ಬಿಡು ನೋ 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 ಎಲ್ಲ ಡಿಸಿಪ್ಲಿನ್ ಇದೆಲ್ಲ ಇಂಡಿಯಾದಲ್ಲಿ ಬಂದರೆ ದೇವರೇ ಎಷ್ಟು ಚಂದ ಕೇಳಲ್ಲ ಎಲ್ಲ ಏಳು ತಿಂಗಳಿಗಿಂತ ಮುಂಚೆ ಹುಟ್ದಂಗೆ ಆಡ್ತಾರಪ್ಪ ಆಯಿತಾ ಎಲ್ಲರಿಗೂ ಅವಸರ ಬಟ್ ಯಾರೂ ಆನ್ ಟೈಮ್ ಹೋಗಲ್ಲ this is this is how it is that is what I am very upset about Indian people ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತಲ್ಲ ಬಟ್ ಇವಾಗ ಮಾಡ್ತಾಯಿಲ್ಲ ಓಡಿಸಿರ್ಬೇಕು ಇನ್ನೊಂದು ಏನೋ ರೈಟ್ ಸೈಡ್ ಟೆಂಪಲ್ ಕಾಣಿಸ್ತಲ್ಲ ಏನಿರ್ಬೋದು let us go see ಅಂದರೆ ಇಂಥದ್ದೆಲ್ಲ ಹೋಗಲಿಲ್ಲ ಅಂದರೆ there are certain things that you will definitely miss ಯಾಕಂದರೆ ನಾನು ಸ್ಯಾಂಕ್ಚುರಿ ಆಫ್ ಟ್ರೂತ್ ಅಂತ ಪಟಾಯದಲ್ಲಿ ಹೋಗಿದ್ದೆ ಗೊತ್ತಾ ಅದು ಬೀಚ್ ಪಕ್ಕನೇ they've chosen the place to build that wooden the largest wooden structure temple in the world okay ಇಲ್ಲಿ ನಾನು ಡ್ರೋನ್ ಹಾರ್ಸೋಣ ಅಂತ ಬಂದೆ ಬಟ್ ನೋಡಿದ್ರೆ ಪೊಲೀಸ್ ಕಾರ್ ಇಲ್ಲೆಲ್ಲ ಪೊಲೀಸ್ ಇಟ್ಕೊಂಡ್ಬಿಟ್ರೆ ಫಾರ್ಟಿ ತೌಸಂಡ್ ಬಾಟು ಇಲ್ಲ ಅಂದರೆ ಫಾರ್ಟಿ ತೌಸಂಡ್ ಒಂದು ಲಕ್ಷ ಫೈನು ಇಲ್ಲ ನಿಮಗೆ ಒಂದು ವರ್ಷ ಜೈಲು ಆಯಿತಾ ಸೊ ಇಲ್ಲಿ ಡ್ರೋನ್ ಹಾರ್ಸೋದು ಬೇಡ ಸ್ವಾಮಿ ಯಾಕಂದ್ರೆ ರೂಲ್ಸ್ ಗೊತ್ತಾದ ಮೇಲೆ then you have to be very careful ಆಯಿತಾ ಇದು ಬುದ್ಧಿಸ್ಟ್ ಟೆಂಪಲ್ ಆಯಿತಾ it look so beautiful ಆಯಿತಾ I want to ಏನೋ ಇನ್ಸ್ಪೆಕ್ಟ್, ಬಟ್ ಶೂ ತೆಗೆದು ಹೋದ್ರು. ಪರವಾಗಿಲ್ಲ ಬಿಡಿ ಸ್ವಾಮಿ, ಅದಕ್ಕೇನು, it's not a big deal. I want to go see what is, because ನಾನೆಲ್ಲ ಮಾಡೋದು ಬೆಳ್ ಬೆಳಗ್ಗೆನೇ ಮಾಡ್ಬಿಡ್ತೀನಿ. ಎಲ್ಲ ಮಲ್ಕೊಂಡಿರ್ತಾನೆ, ಎಲ್ಲ ಕುಡ್ಕೊಂಡು ಎದಳಕ್ಕೆ ಹ್ಯಾಂಗ್ ಓವರ್ ಇರ್ತಾರೆ. I come off ಬಂದಾಗ I notice one person ರೈಟಲ್ಲಿ ಕಾಣಿಸ್ದ, ಮೆಡಿಟೇಷನ್ ಮಾಡ್ಕೊಂಡಿದ್ದ. I didn't want to disturb him. Sound ಏನೂ ಮಾಡಬಾರ್ದು. Look at the sculptures, look at the sculptures, ಆಯಿತಾ? He's just meditating and I am definitely sure he is somewhere from Europe or ವೆಸ್ಟಿಂದ ಇರ್ತಾನೆ ಅವನು, ಆಯಿತಾ? ಅವ್ನು he is believing ಬುದ್ಧನೋ ಏನೋ ಗೊತ್ತಿಲ್ಲ. He finds peace of mind ಅನ್ಸುತ್ತೆ, that is sitting and quietly praying, quietly, quietly, ಆಯಿತಾ? Who is he praying to, I don't know whether ಬುದ್ಧಾಗ pray ಮಾಡ್ತಿದ್ರು, ಇಲ್ಲ ಬೇರೆಯವರು ಪ್ರೇ ಮಾಡ್ತಿದ್ರು, ಇಲ್ಲ ಆತ್ಮಕ್ಕೆ ಶಾಂತಿಗೆ ಏನೋ ಆ, ಕೂತ್ಕೊಂಡಿದ್ನೋ. ನೋಡಿ, ಒಬ್ಬನೇ, ಚಿಂತೆ ಇಲ್ಲ. ಒಂದು ಸರ್ಕಲ್ ನೋಡ್ಕೊಂಡು ಬರೋಣ, ಆಯಿತಾ? ಇದು ಎರಡು ನಿಮಿಷ ನಡೆದಿರೋದು, ಬಟ್ ನಿಮಗೆ ಟೆನ್ ಸೆಕೆಂಡಲ್ಲಿ I'm showing you this. This is how it is, because ಪೀಪಲ್ಗೆ ಅವಸರ, ಎಲ್ಲರಿಗೂ ಅವಸರ, ಹೇಳ್ದೆಲ್ಲ ಎಲ್ಲರಿಗೂ ಅವಸರ, but they won't go anywhere, ಆಯಿತಾ? ಇಲ್ಲೊಂದು ಸ್ಟ್ರೈಟಾಗಿ ಕಾಣಿಸ್ತು. I thought I get a great shot. ಅದ ಅಂತ ಬಂದೆ, ಆಮೇಲೆ ಅಂತ left, right. <laughs> Okay, so it is you know you just have to enjoy every moment. You enjoy, no, you can do it. ನಂದು ಪ್ರಪಂಚ ವಾಸ್ ಓನ್ಲಿ ಬೆಂಗಳೂರು. ಇಲ್ಲಿ ಎರಡು ನಾಗ ಸರ್ಪದು ಏನೋ ಇದೆ, ಆಯಿತಾ? ಸೊ ಎಲ್ಲಿ ಕಟ್ಟಿದ್ದಾರೆ ನೋಡಿ ನೀನು, ಅಲಾಂಗ್ the beach ಸೈಡಲ್ಲಿ. Koh Samui ಬಂದು ನಿಮಗೆ ಫುಲ್ ಬೀಚ್ ಸೈಡ್ ರೌಂಡ್ ಹೊಡಿತೀನಿ ಅಂದರೆ ಅರವತ್ತು ಕಿಲೋಮೀಟರ್ ರೌಂಡ್ ಹೊಡಿಬೇಕು ನೀವು, ಆಯಿತಾ? ಅಷ್ಟು ದೊಡ್ಡದಿದೆ ಇದು island circumference that I'm talking ಮಾಡಿ. ಎಂಥ ಬ್ಯೂಟಿಫುಲ್ ಪ್ಲೇಸ್, ಆಯಿತಾ? ಸೊ ನಿನ್ನೆಲ್ಲ ವಾಟರ್ಫಾಲ್ ಎಲ್ಲ ಹತ್ವಿ, ನೆ ಟ್ರೆಕ್ಕಿಂಗ್ ಎಲ್ಲ ಮಾಡಿದ್ವಿ. ಇವತ್ತು ಬೇರೆ ಥರ ಬೇರೆ ಥರ ಇದು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ, ಆಯಿತಾ? ಸೊ ಹಿಂಗೆ ಇಲ್ಲಿಂದ ಹೊರಡೋ ಸಮಯ ಹೊರಡ್ತಾ I am just showing you, it is not a highway. ಇಲ್ಲಿ ನೋಡಿ, seventy seventy speed, okay? Highway ಅಲ್ಲ, ಮೆಟ್ರೋ ಅಲ್ಲ. They are saying that you know seventy maintain ಮಾಡು and it is safe. So ಹಂಗೆ ಹುಡುಕ್ತಾ ಹುಡುಕ್ತಾ ಒಂದು ಗಲ್ಲಿಯಲ್ಲಿ ಸಿಗ್ಬಿಡ್ತು, ನುಗ್ದೆ. ಇಲ್ಲಿ ಥಾಯ್ ಕುಕ್ಕಿಂಗ್ ಸ್ಕೂಲ್ ಇತ್ತು. ಇಲ್ಲಿ ಕೇಳಿದೆ ನಾವು, ಒಂದು ತರ್ಟಿ ಸೆಕೆಂಡ್ ಫುಟೇಜ್ ತಗೊಳ್ಳ ನಿಮ್ಮದು ಅಂದರೆ ಎಲ್ಲರೂ ಓಕೆ ಅಂದರು, ಶೆಫು ಓಕೆ ಅಂದರು. ಅಲ್ಲೊಬ್ಳು ರ್ಯಾಸ್ಕಲ್ ಇದ್ಲು, ಇಲ್ಲ ಅಂದ್ಬಿಟ್ಲು. ಏ ಒಗಲೆ ಅಂದ್ಕೊಂಡು ಬಂದುಬಿಟ್ಟೆ ಮನಸ್ಸಲ್ಲಿ. ಅವಳಿಗೆ ಹೇಳಲಿಲ್ಲ. ಅವಳು ಒಗಲೆ ಅಂದರೆ ಅವಳಿಗೇನು ಅರ್ಥ? ನೋಡಿ, ಇಲ್ಲೆಲ್ಲ restaurants in front of the ಸಮುದ್ರ, in front of the beach only. ನಂಗೆ ಎಲ್ಲೆಲ್ಲಿ ಗಲ್ಲಿ ಸಿಗುತ್ತೆ ಆ ಗಲ್ಲಿಯೆಲ್ಲ ಹೋಗ್ಬೇಕು, ಆಯಿತಾ? ಎಲ್ಲ ಗಲ್ಲಿಲಿ ಹೋಗಿ ಏನಾದರೂ ಒಂದು ಸಿಗುತ್ತೆ, ಆಯಿತಾ? ನೋಡಿ, ನೋ ಕ್ಲೈಂಬಿಂಗ್ ಅಂತ ಬರೆದಿದ್ರು, ನಾನು ನೋಡಿರಲಿಲ್ಲ ಅವಾಗ. ಎಡಿಟಿಂಗ್ ಟೈಮಲ್ಲಿ ನಂಗೆ ಕಾಣಿಸಿದ್ದು. ಕಾಣಿಸಿದ್ರೆ ಮುಂಚೆ ನಾನು ಹತ್ತಾ ಇರಲಿಲ್ಲ, ಆಯಿತಾ? ನಾನು ಹತ್ತದಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಈ ಒಂದು ಉದ್ದಕ್ಕೆ ರಾಕ್ ಇದೆ ಗೊತ್ತಾ, ಅದು ಏನು ಅಂತ ಯೋಚನೆ ಮಾಡ್ತಾ ಇದ್ದೆ. It looks like one ಏನೋ ಒಂದು ಅನಿಮಲ್ ಥರ ಕಾಣಿಸುತ್ತಲ್ಲ ಅಂತ ಅನ್ಕೊಳ್ತಾ ಇದ್ದೆ. ಬಟ್ ಆಮೇಲೆ ನಿಮ್ಗೆ ಹೇಳ್ತೀನಿ, ಅದ್ರ ಅದ್ರದ್ದು ವಿಷಯ ಆಮೇಲೆ ಹೇಳ್ತೀನಿ, ಆಯಿತಾ? ನೀವು ತಾಳ್ಮೆ ಇರಬೇಕು. ಓಡೋಗ್ಬಿಟ್ರೆ ನಿಮಗೆ ನೋಡಿ, ಅದು ಯಾವುದ್ರದ್ದು ಡಾಲ್ಫಿನ್ ಮೂತಿ ಇದ್ದಂಗಿತ್ತು, ಡಾಲ್ಫಿನ್ ಮೂತಿ. ಬಟ್ ನಾನ್ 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 ನಾ ಡಾಲ್ಫಿನ್ ಮೂತಿ ಥರ ಇಲ್ಲ ಅದು <laughs> ನೋಡಿ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಆಯಿತಾ? I am just exploring, I am just enjoying myself. ಹೆಂಗೆ ಬೇಕೋ ಹಂಗೆ ಕ್ಯಾಮ್ರಾನ ಎಸಿ ಹಿಂಗೆ ಹಿಡ್ಕೊ, ಹಂಗೆ ಕ್ಯಾಚ್ ಮಾಡು, ಹಿಂಗೆ ಮಾಡು, ಅದು ಎಲ್ಲೋ ಹೊಡ್ಕೊಂಡ್ಬೇಡ ಅಂತ ಹೇಳೋದು. Because drone ಪಕ್ಕದಲ್ಲಿದ್ದಾಳೆ ಅವಳು, ಇನ್ನೂ ಫಸ್ಟ್ ಫ್ಲೈಟ್ ಹತ್ತಿಲ್ಲ, ಯಾಕಂದ್ರೆ ಹೊಸಬ್ಳಲ್ವಾ, ಆಯಿತಾ. ನಾನು ಮಿನಿ ತ್ರೀ ಇತ್ತು, ಮಿನಿ ಫೋರ್ ತಗೊಂಡಿದ್ದೀನಿ ಈಗ ಹೊಸದು. ಯಾಕಂದ್ರೆ ಅವಳು ಬಿದ್ದೋಗ್ಬಿಟ್ಲು, ಅವಳಿಗೆ ಫುಲ್ಲ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅವಳಿಗೆ ರಿಪೇರಿ ಮಾಡಬೇಕು. ಅವಳನ್ನ ಕೊಡೋ ಮನಸ್ಸೇ ಇಲ್ಲ, ಆಯಿತಾ. ಬಂದೆ ಹಿಂಗೆ ಹತ್ಕೊಂಡು ಇಳಿಯೋದು ಏನೋ ಒಂದು ಕ ನಿನಗೆ ರಾಕ್ಸ್ ಎಲ್ಲ ಜ್ಞಾಪಕ ಇಟ್ಕೊಳ್ಳಿ, ಯಾಕಂದ್ರೆ ತೋರಿಸ್ತೀನಿ. ಒಂದು ರೈಟ್ ಸೈಡು, ಒಂದು ಲೆಫ್ಟ್ ಸೈಡ್. ಇವಾಗ ನಾವು ರೈಟ್ ಸೈಡಲ್ಲಿದ್ದೀವಿ ನೋಡಿ, ಕೆಳಗೆಲ್ಲ ಕ್ಯಾಮ್ರಾ ತಳ್ಳೋದು, ಮೇಲೆ ಇಟ್ಕೊಂಬರೋದು. See, it is just not going and coming, ಆಯಿತಾ. ನಾನು ನೆಟ್ಟಿಗೆ ಕೆಳಗಡೆ ಹೋಗ್ಬೋದು, ಆಯಿತಾ, ಹೋಗಲ್ಲ. ಏನಕ್ಕಂದರೆ I want to explore new things. Camera ಕಳಿಸು, ಕೆಳಗಡೆ ಕಳಿಸು, ಕೆಳಗೆ ಕೆಳಗೆ, ಹಾಂ, ಎಲ್ಲೂ ಸ್ಕ್ರ್ಯಾಚ್ ಮಾಡ್ಕೊಂಡ್ಬೇಡ ಅಂತ ಹೇಳೋದು ಅವ್ರಿಗೆ <laughs> ನನ್ನ ಕ್ಯಾಮ್ರಾಗೆ, ಆಯಿತಾ. ಹಂಗೆ ಹಂಗೆಲ್ಲಿ ಲೆಫ್ಟ್ಗೆ ಇಳಿಬೋದಾ? ಇಳಿಯಲ್ಲ, ಇಳಿಯಲ್ಲ ನಾನು. ಯಾಕಂದರೆ ಕಪ್ಪಿ ನಾನು, ಹಾಂ, ಆಯಿತಾ. ವಯಸ್ಸಾಗಿಲ್ಲ ಸ್ವಾಮಿ, ಯಾರಿಗೂ ವಯಸ್ಸಾಗಿಲ್ಲ ನೋಡಿ. ಆ ಗ್ಯಾಪಲ್ಲಿ ನುಗ್ಬೇಕು ನನಗೆ, ಆ ಗ್ಯಾಪಲ್ಲಿ I want to go. ನೋಡಿ, ಪಕ್ಕದಲ್ಲಿ ಆ ಮಣ್ಣಿದೆ, ಅಲ್ಲಿ ಇಳ್ಕೊಂಡು ಬರ್ತಾನೆ, ಇಳಿಯಲ್ಲ. ಏ, ಇದು ಲೈಫಲ್ಲಿ you have to enjoy every moment ಯಾರ್, you have to enjoy, ಆಯಿತಾ. ಕಲ್ ಮೇಲೆ ಹತ್ತು, ಇಳಿ, ಬೀಳು, ಅದೆಲ್ಲ ಆಯಿತಾ. ಬಟ್ ನನಗೆ ಬೀಳಕ್ಕೇನು ಪ್ರಾಬ್ಲಮ್ ಇಲ್ಲ, ಸೊಂಟ ಹೋಗ್ಬಿಡ್ತದೆ, ಅದೇ ಒಂದು big problem. Already seven times slip disc ಮಾಡ್ಕೊಂಡು ಬಿಟ್ಟಿದ್ದೀನಿ, that is a big problem. ನೋಡಿ, ಈ ಚಿಕ್ಕ ಜ ಸ್ಪೇಸ್ ಇದೆ ಗೊತ್ತಾ, ಆಯಿತಾ, ಬೀಚ್ ಅಂತ ಹೇಳ್ತೀವಿ ಗೊತ್ತಾ, ಇದೇ ನಮ್ಮ ಮರವಂತೆಯಲ್ಲಿ ಆಗ್ತಾ ಇರೋದು. ಇದು ನ್ಯಾಚುರಲ್ ಆಗಿರೋದು, ಅಲ್ಲಿ ಅನ್ಯಾಚುರಲ್ ಆಗಿ ನಡೀತಿದೆ. Because ಏನು ಮಾಡಿದ್ದಾರೆ, ಸಿ ವಾಕ್ ಅಂದ್ಬಿಟ್ಟು ಕಲ್ ಮೇಲೆ ಕಲ್ಲು ಹಾಕ್ಬಿಟ್ಟು the flow of the ವಾಟರ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಹೈಟಲ್ಲಿದೆ ನೋಡಿ, ಕೆಳಗೆ ಹಂಗೆ ಇಳ್ಕೊಂಡು ಹೋಗ್ಬಿಡ್ಬೋದು, ಆಯಿತಾ. That is not a problem. ಅಲ್ಲಿ ನೋಡಿದ್ರೆ ಒಂದು ಹುಡುಗಿ ಕೆಳಗೆ ಹೋಗಿದ್ದಾಳೆ, ಅವಳ ಬಾಯ್ ಫ್ರೆಂಡ್ ಏನೋ ಗೊತ್ತಿಲ್ಲ, ಆಯಿತಾ. ಮೋಸ್ಟ್ಲಿ ಇಂಡಿಯನ್ ಥರನೇ ಇದ್ಲು, ಬಟ್ ಫಾರಿನರ್ ಅವನು, ಯಾರೋ ಹುಡುಗ ಫೋಟೋ ಹೊಡೆಯೋನು, ರೈಟಲ್ಲಿದೆ ನೋಡಿ, ಹೊಡಿ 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 ಅಂತ ಫೋಟೋ ಹೊಡೆಯೋದು, ಅವಳು ಇಳಿಯೋದು, ಆಯಿತಾ. <laughs> ಸೊ ನೋಡಿ ಹಿಂಗಿದೆ view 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 view. ಅಯ್ಯೋ ನೋಡಿದೆ ಹೇಳ್ದಲ್ಲ, ಇದು ಲೆಫ್ಟ್ ಸೈಡಲ್ಲಿ, ಅದು ಈ ಹುಡುಗಿ ನೋಡಿದ್ರಲ್ಲ ಅದು ಲೆಫ್ಟಲ್ಲಿತ್ತು, ರೈಟಲ್ಲಿ ಫಸ್ಟು ಅದೇ ಕಲ್ಲು ಬಂಡೆಯಿಂದೆಲ್ಲ ಕೆಳಗಿಂದ ತುರುಕಿಸಿ ಅದೆಲ್ಲ ಮಾಡಿದ್ನಲ್ಲ ಆ ಥರ. So remember this place, if you coming you can explore. So Lamai view point ಅಂತ ಒಂದು ಜಾಗ, ಮತ್ರಿಗ ಒಂದು ಗಲ್ಲಿಯಲ್ಲಿ ಸಿಕ್ತು. ಇದೇನಯ್ಯಮ್ಮ ನೋಡೋಣ ಅಂತ ಬಂದೇ ಬಿಟ್ಟೆ. ಬಂದರೆ ನಿಮಗೆ ಟಿಕೆಟು ನೂರು ಬಾಟ್ ಅಂದರೆ ಇನ್ನೂರೈವತ್ತು ರೂಪಾಯಿ, ಕೇಬಲ್ ಕಾರ್ ಅಂದರೆ ಐನೂರು ರೂಪಾಯಿ, ಇಲ್ಲ ನೀವು ಜಿಪ್ ಲೈನ್ ಅಂತ ಒಂದಿದೆ ಅದಕ್ಕೆ ಎರಡು ಸಾವಿರ ರೂಪಾಯಿ. ಅದೆಲ್ಲ ಬೇಡ ಗುರು, ನಿಂಗೆ ನಡೆಯೋಕ್ಕೊಂದು ನನಗೊಂದು ಟಿಕೆಟ್ ಕೊಟ್ಬಿಡು, ನಡ್ಕೊಂಡು ಹೋಗ್ತೀನಿ. ನನಗೆ ತಲೆ ಏನಕ್ಕೆ ಅಲ್ಲಾಡ್ಸಿದ್ದೀನಿ ಗೊತ್ತಾ, ನನಗೆ ಸತ್ಯವಾಗ್ಲೂ ಈ ಥರ ನೋಡ್ತೀನಿ ಅಂತ ಅಂದ್ಕೊಂಡೇ ಇಲ್ಲ. ಒಂದು ಕಲ್ಲು ಕಾಣಿಸ್ತು, ಇದು ನ್ಯಾಚುರಲ್ ಫಾರ್ಮೇಷನ್ ನೋಡಿ, ಯಾವ ಶೇಪಲ್ಲಿದೆ ನೋಡಿ. ಈ ಶೇಪ್ ನೋಡಿದ್ರೆ ನಿಮಗೆ ಆಲ್ರೆಡಿ ಕಣ್ಣಿಗೆ ಕಿವಿಗೆ ಎಲ್ಲ ಐಡಿಯಾ ಬಂದಿರ್ಬೋದು. ಈ ಶೇಪಲ್ಲಿದೆ ನೋಡಿ ಈ ಕಲ್ಲು. ಆ? ಅಯ್ಯೋ, ಅದ್ರಲ್ಲಿ ನಾನು ಬಿಡಲಿಲ್ಲ, ಫೋಟೋ ಮೇಲೆ ಫೋಟೋ, ಫೋಟೋ ಮೇಲೆ. ಇಲ್ಲೆಲ್ಲ ಬಂದು ಇನ್ನೊಂದ್ಸಲಿ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಸೊ ಬಂದಮೇಲೆ ಬಿಡಬಾರ್ದು. ಚೆನ್ನಾಗಿ ಫೋಟೋ ಹೊಡ್ಕೊಂಡ್ಬಿಟ್ಟೆ ಸ್ವಾಮಿ, ಹ್ಮ್, ಚೆನ್ನಾಗಿ ಆಯಿತಾ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ ನೀವು, ಅದನ್ನು ಆಯಿತಾ ಹೇಳ್ತೀನಿ. ಯಾಕಂದರೆ ಮತ್ತೆ ಇನ್ನೊಂದು ಅಲ್ಲಿ ಎತ್ತರವಾದ ಒಂದು ಕಲ್ಲಿತ್ತು ಗೊತ್ತಾ, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಹತ್ತಕ್ಕೆ ಶುರು ಹಚ್ಕೊಂಡೆ ಆಯಿತಾ. ಇದೇ ಆಯಿತು, ಬರೀ ದಿನ ಎಲ್ಲ ಬರೀ ಹತ್ತೋದು ಇಳಿಯೋದು ಆಯಿತಾ. ನೆನ್ನೆ ಎಲ್ಲ ಟ್ರೆಕ್ಕಿಂಗ್ ಇತ್ತು ವಾಟ್ರದ್ದು ಆಯಿತಾ. ಇವಾಗ ಬಂದು ನೋಡಿದ್ರೆ ಏನು ಸೂಪರ್ ಆಗಿರೋ ಟ್ರೀ ಎಲ್ಲ ಅಂತ ಅಡ್ಮೈರ್ ಮಾಡ್ತೀನಿ. I realise this is a place I should take photos. ನಿಂತ್ಕೊಳ್ಳೋದು, ಫೋಟೋ ತಗೊಳ್ಳೋದು. ಯಾಕಂದ್ರೆ ನನ್ನ ಕ್ಯಾಮ್ರಾ ಆಪ್ಷನ್ ಇದೆ, ಸೇಮ್ ಟೈಮಲ್ಲಿ ಫೋಟೋ ವೀಡಿಯೋ ಎರಡು ಹೊಡ್ಕೊಂಬೋದು ಆಯಿತಾ. ಸೊ ಅದಕ್ಕೆ ತಗೊಳ್ಳೋದು, ನಡೆಯೋದು ನಡೆಯೋದು.
ನೋಡಿ, ಕೇಬಲ್ ಕಾರ್ ಅಂದರೆ ಲೆಫ್ಟು, ಬೇಡ ದುಡ್ಡು ಕೊಟ್ಟಿಲ್ಲ ಅಂದರೆ ಮುಚ್ಕೊಂಡು ಹಿಂಗೆ ಹೋಗು ಅಂತ ಹೇಳ್ತಾರೆ. ಆಯ್ತು ನಡಿ ಅಂತ ಏನಿಲ್ಲ, ಐದು ನಿಮಿಷ ಅಷ್ಟೇ ಬಂದ್ಬಿಟ್ಟೆ ವ್ಯೂ ಪಾಯಿಂಟ್. ಇಲ್ಲಿಂದ ಸಮುದ್ರ ನೀವು ಮ- ಪರ್ವತದ ಮೇಲಿಂದ ನೋಡ್ಬೋದು. ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ, ತುಂಬ ಬ್ಯೂಟಿಫುಲ್ ಅನ್ಸ್ಲಿಲ್ವಾ? You didn't feel ಅದ? ಸೊ ಆಮೇಲೆ ಅಲ್ಲಿಂದ ಇವರು ಜ್ಞಾಪಕ ಇದ್ದಾರೆ, ಇವರು ನಮ್ಮ ಜರ್ಮನ್ ಫ್ರೆಂಡು ಮೂರು ದಿವಸ ಹಿಂದೆ ಸಿಕ್ಕಿದ್ರು. ಹಿನ್ಲ್ಯಾಂಡ್ ವಾಟರ್ಫಾಲ್ ಹತ್ತದ ಗೊತ್ತಾ, ಜರ್ಮನ್ ಅರವತ್ತೆರಡು ವರ್ಷ, ಅವನಿಗೆ ಕಳ್ದೋಗ್ಬಿಟ್ಟಿದ್ದ. ಅವ್ನ ಕರ್ಕೊಂಡೋಗಿ ನಾನು ತೋರಿಸ್ಕೊಂಡೆಲ್ಲ ಕರ್ಕೊಂಡು ಬಂದೆ ಅಲ್ಲ. ಸೊ ಅವನು ನನ್ನ ರೆಸಾರ್ಟಲ್ಲೇ ಬಾರೋ ಹೀರೋ ಹೀರೋ ಅಂತ ತಲೆ ತಿಂತಾ ಇದ್ದ. ಆಯ್ತು ಗುರು ಬರ್ತೀನಿ ನೋಡೋಣ ನಿನ್ನ ಹತ್ರ ಅಂದರೆ ಬಂದರು. ಏನು ಸಖತ್, ಏನು ಕೊಟ್ಬಿಟ್ಟಾಗ ದುಡ್ಡು ಗುರು ನೀನು, ನೀನು ನನ್ನ ಜೊತೆಗೆ ಇದ್ಬಿಡು ಗುರು ಅಂತ. ಇರೋಕ್ಕೆ ದೊಡ್ಡ ವಿಷಯ ಇಲ್ಲ, ನನ್ನ ಮಗಂದು ಏನಾದರೂ ಪ್ಲಾನ ನನ್ನ ಮೇಲೆ ಅಂತ ಯೋಚನೆ ಆಯಿತಾ. ಅವನೇನೋ ಆ ಟೈಪಾ ಅಂತ ಯೋಚನೆ, ಒಳ್ಳನಿರ್ಬೋದು, ಬಟ್ ಹೆದರಿಕೆ. ನನ್ನ ಪಾಡಿಗೆ ನನಗೊಂದು ಫ್ರೀಡಮ್ ಇರೋದು ವಾಸಿ. ಬಂದು ಎಲ್ಲ ಎಣ್ಣೆ ಊಟ ಎಲ್ಲ ಕುಡಿಸ್ತೀನಿ ಕಣೋ ಇರೋ ಅಂತಿದ್ದ. ಅದ್ಮೇಲೆ ಏನು ನನ್ನ ಮೇಲೆ ಲವ್ ಗೊತ್ತಿಲ್ಲ, ಆ ಥರ ಲವ್ ಆಗಿಬಿಟ್ರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ನನಗೆ ಯೋಚನೆ ಮಾಡಿಕೊಂಡು ಆಯಿತು ತೋರಿಸು ಎಲ್ಲ ಅಂತ ಹೇಳಿದ್ರು. ಸಖತ್ತಾಗಿದೆ ಸ್ವಾಮಿ ಬೀಚು. ಕೊನೆಗೆ ಡಿಸೈಡ್ ಮಾಡಿಬಿಟ್ಟು ಇಲ್ಲಿ ಡ್ರೋನ್ ಹಾರ್ಸೋಣ, ಯಾಕಂದ್ರೆ ಒಬ್ಬ ಡ್ರೋನ್ ಹಾರ್ಸೋದು ನೋಡೇ ಬಿಟ್ಟೆ ಆಯಿತಾ. ಮುಂದೆ ಒಂದು ಶಿಪ್ ಕಾಣ್ಬೋದು ನಿಮಗೆ, ಅಲ್ಲಿ ಕಾಣ್ತಾ ಅಲ್ಲಿ ದೂರ ಅದು ನೇವಿ ಶಿಪ್ ಅದು. ಅಯ್ಯಯ್ಯೋ ರಡರಲ್ಲಿ ಬಂದ್ಬಿಡ್ತದಲ್ಲ ನೋಡಿ. ಆ ನನ್ನ ಮಗ ಮಗ ಕರ್ಕೊಂಡು ಬಂದ, ತೋರಿಸ್ತೀನಿ ಬಾರೋ ಅಂದರೆ ತೋರಿಸ್ತೀನೋ, ಇನ್ನೊಂದು ಹ್ಯೂಮನ್ ಬಾಡಿದ ಪಾರ್ಟ್ ಇದೆ ಗೊತ್ತಾ ಅಂತ. ಅಲ್ಲಿ ಅಲ್ಲೇ ಇದ್ವಿ ನಾವು, ಜ್ಞಾಪಕ ಇದೆಯಾ? ಇದು ರಾಕ್. ಈ ಜಾಗದಲ್ಲಿ ಕೆಫೆ ಎಲ್ಲ ಸಖತ್ತಾಗಿದೆ, ಬಾರೋ ಕುಡಿಯೋಣ ಅಂತ ಹೇಳ್ದ. ಏ ಇವಾಗಲ್ಲಿ ಆಗಲ್ಲ, ಕುಡಿದ್ಬಿಟ್ಟು ಓಡ್ಸೋಕ್ಕಾಗಲ್ಲ ನನ್ನ ಕೈಲಿ. ಕೊನೆಗೆ ನೋಡಿ ನೋಡ್ತಾವನೆ, ಚಿಕ್ಕ ಹುಡುಗಂತರ ನೋಡ್ತಾನೆ, ಹೆಂಗ್ ಹೋಗುತ್ತೆ ಡ್ರೋನು, ಏನು ಮಾಡುತ್ತೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ನಾನು ಮಿನಿ ತ್ರೀಲಿ ಬರ್ತಾ ಇತ್ತಲ್ಲ ಫುಟೇಜು, ಇದಕ್ಕೆ ಬರ್ತಾರ ಫುಟೇಜ್ ಅದು ತುಂಬ ಡಿಫ್ರೆನ್ಸ್ ರೀ, ತುಂಬ ಇದು ಕ್ಲಾಸಾಗಿ ಬರ್ತಾ ಇದೆ, ಅದು ಏನೋ ಗೊತ್ತಿಲ್ಲ. ಇದು ಹೊಸಬ್ಳಲ್ವಾ, ನಂಗೆ ಹೆದರಿಕೆ. ಯಾಕಂದರೆ ರೀಸೆಂಟಾಗಿ ಐದು ದಿವಸ ಆರು ದಿವಸದಿಂದೆಲ್ಲ ಸ್ವಲ್ಪ ಒಂದು ವಾರ ಆಯ್ತೇನೋ, ಅವಳನ್ನ ಒಬ್ಬಳನ್ನ ಹೊಡೆದಾಕ್ಬಿಟ್ಟೆ ಅಲ್ಲ ನಾನು, ನನ್ನ ಚಿನ್ನನ ಹೊಡೆದಾಕ್ಬಿಟ್ಟೆ. ಬಟ್ ಏನು ರೀ ಇದು ಫುಟೇಜು ಆಯಿತಾ, ಕೈ ಕಾಲೆಲ್ಲ ನಡುಗ್ತಾ ಇತ್ತು ಫಸ್ಟ್ ಟೈಮ್ನು. ಇವೊಂದು I experience, but I'm I quite scared ಆಯಿತಾ. ಆ್ಯಂಡ್ ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಎಲ್ಲ ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದ್ರ ಥರ ಇಲ್ಲ, ಲಕ್ ಪಕ್ಕ ಅಂತ ಮಾಡ್ಕೊಂಬಂದ್ರೆ rough and you tough use ಅದು. ಬಟ್ ಇದೆಲ್ಲ ಶೂಟ್ ಮಾಡ್ಬೇಕಾದ್ರೆ ನನಗೆ ಕಾಣಿಸಿಲ್ಲ ಆ್ಯಕ್ಚುಲಿ ಅದರಲ್ಲಿ ಮಾನಿಟರ್ ಮೇಲೆ. Okay, but it was showing me lot of features ಆಯಿತಾ. ನೀನು ಎಲ್ಲಿದೆಯಾ ಅಂತ ತೋರಿಸ್ತಾ ಇತ್ತು ಆಯಿತಾ, ಏನೋ ಸಿಗ್ನಲ್ ಪ್ರಾಬ್ಲಮ್ ಆದರೂ ತೋರಿಸ್ತಾ, ಎಲ್ಲ ತೋರಿಸ್ತಾ ಇತ್ತು. ಅದಕ್ಕೆ ಖುಷಿಯಾಗಿ ಕಳಿಸ್ತಾನೆ ಇದೆ. ನಾನು ಜ್ಞಾಪಕ ಇದೆ, ನಾವು ರಾಕ್ ಮೇಲೆ ಹತ್ತಿದ್ವಿ, ಆ ರಾಕ್ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಆಯಿತಾ. ಇದೆಲ್ಲ ನಾನು ಆ್ಯಕ್ಚುಲಿ ಫಾಸ್ಟ್ ಫಾರ್ವರ್ಡ್ ಮಾಡ್ತಿದ್ದೆ, but I have to tell you the whole thing story, you have to know about it, right ಆಯಿತಾ. ನನ್ನ ಕಣ್ಣು ಏನಿದೆ ಅಂದರೆ ಸಿಗ್ನಲ್ ಮೇಲೆ ಕಣ್ಣಿದೆ, ಯಾವುದು ನನ್ನ ಕಂಟ್ರೋಲ್ ಮೇಲೆ. ಇನ್ನು ಸಿಗ್ನಲ್ಗೆಲ್ಲ ಹೋಗ್ಬಿಟ್ರೆ ಏನು ಕತೆ ಅಂತ ಬರ್ತಾಳಂತ ಗೊತ್ತು, ಬಟ್ ಎಲ್ಲ ಆ್ಯಕ್ಟಿವೇಟ್ ಆಗಿದೆಯಲ್ಲ ಏನೋ ಗೊತ್ತಿಲ್ಲ. ಇದು because ಅವಳದು ಫಸ್ಟ್ ಫ್ಲೈಟ್ ಅಲ್ವಾ, ಹತ್ತಿರೋದು ಫಸ್ಟ್ ಟೈಮ್ ಅವಳು. ಸೊ ಅದಕ್ಕೆ because I don't know if ಏನಾದರೂ ಅಲ್ಲಿ ಫಿಟ್ಟಿಂಗಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇದು ಸಮು ಈ ಬ್ಲೂ ಸಮುದ್ರದಲ್ಲಿ ಬಿದ್ದರೆ ಕಾಣ್ತಾಳೆ, ಎಲ್ಲಿ ಬಿದ್ಲು ಅಂತ ಕಾಣ್ತಾಳೆ, ತಗೊಂಬಂದು ಏನು ಯೂಸ್ ಇಲ್ಲ ಆಯಿತಾ. ಅದು ರಿಪೇರಿನೂ ಮಾಡೋಕ್ಕಾಗಲ್ಲ, ಸಮುದ್ರದ ವಾಟ್ರ್ ಅಲ್ವಾ. ಸೊ ಯಾಕಂದರೆ ಆಲ್ ಆಲ್ರೆಡಿ ಒಂದು ವರ್ಷಕೊಂಡಿದ್ದೀನಿ, ಅದಕ್ಕೆ ಬೇರೆ ಒಂದೂವರೆ ಲಕ್ಷ ಕಳ್ಕೊಂಡೆ, ಒಂದು ಲಕ್ಷ ಮೂವತ್ತು ಸಾವಿರ ಕಳ್ಕೊಂಡೆ.
ಇದು ಬೇರೆ ಇನ್ವೆಸ್ಟ್ ಮಾಡಿದೆ. ಇಲ್ಲಿ ಕಮ್ಮಿಗೆ ಸಿಕ್ತು ನನಗೆ, ಎಂಬತ್ತು ಎಂಬತ್ತೆರಡು ಸಾವಿರ ಸಿಕ್ಕಿದ್ದು ನನಗೆ. ಅಥವಾ ಮಿನಿ ತ್ರೀಗೆ ಒಂದು ಒನ್ ಪಾಯಿಂಟ್ ತ್ರೀ ಕೊಟ್ಟೆ. ಇದು ಮಿನಿ ಫೋರ್ ಅಡ್ವಾನ್ಸ್ಡ್ ವರ್ಷನ್. ಇದಕ್ಕೆ ನಾನು ಎಷ್ಟು ಕೊಟ್ಟೆ? ಏಯ್ಟಿ ಏಯ್ಟಿ ಟೂ ಕೊಟ್ಟೆ ನಾನು. That so ಅದು ಇನ್ನೂ ವ್ಯಾಟ್ ರೀಫಂಡ್ ಬಂದಿಲ್ಲ. ವ್ಯಾಟ್ ರೀಫಂಡ್ ಕೊಟ್ಬಿಟ್ರೆ ನಂಗೆ ಏರ್ಪೋರ್ಟಲ್ಲಿ ಇನ್ನೂ ಕಮ್ಮಿ ಆಗಿಬಿಡ್ತದೆ, ಆಯಿತಾ? ನೋಡ್ರಿ ಹೆಂಗಿದೆ ಫುಟೇಜು. ಸಾಕಾತ್ರಿ ಸಾಕಾತ್ರಿ. ಇನ್ನು ಒಂದು ಎರಡು ಮೂರು ಫುಟೇಜ್ ಆಗಲಿ, ಒಂದು ಎರಡು ಮೂರು ದಿವಸ ಆರ್ಸಿದ ಮೇಲೆ ಫುಲ್ ಕಂಟ್ರೋಲ್ ಬಂದ್ಬಿಡ್ತಾಳೆ ಕೈಗೆ. ಆವಾಗ ತೋರಿಸ್ತೀನಿ ನೋಡಿ ಪ್ರಪಂಚ ಪ್ರಪಂಚ ಅಂದರೆ ಹೆಂಗೆ ಅಂತ. ಸಿ, ಲೈಫ್ ಸಿಂಪಲ್, ಆಯಿತಾ? Same road, same office, same clients ನೋಡ್ಕೊಂಡು ಒದ್ದಾಡೋದು ಬದಲು ಹೊಸ ಜಾಗ, ಹೊಸ ದಿನದಲ್ಲಿರಿ, ಲೈಕ್ what I'm doing, ಆಯಿತಾ? ಪೀಸ್ ಆಫ್ ಮೈಂಡಲ್ಲಿ you can live, ಆಯಿತಾ? ನನಗೆ ಇಲ್ಲಿರೋ ಪೀಸ್ ಆಫ್ ಮೈಂಡು ನನ್ನ ವಿಯೆಟ್ನಾಮ್ ಮತ್ತು ಥೈಲ್ಯಾಂಡ್, ಕಂಬೋಡಿಯಲ್ಲಿ ಸಿಕ್ಕಿರೋ ಪೀಸ್ ಆಫ್ ಮೈಂಡ್ ಇಂಡಿಯಲ್ಲಿ ಸಿಕ್ಕಿಲ್ಲ ಸ್ವಾಮಿ, ಆಯಿತಾ? ಟೆನ್ಷನ್ ಟೆನ್ಷನ್ಲಿ ಬದುಕೊಂಡಿದ್ದೀನಿ, ಆಯಿತಾ? ರೋಡಲ್ಲಿ ಗಾಡಿ ತೆಗಿಯೋಕ್ಕೆ ಏನೋ ಇರಿಟೇಷನ್ನು, ಯಾವಾಗ ಏನು ಅಂದ್ಬಿಟ್ಟು ಇರಿಟೇಷನ್ನು, ಆಯಿತಾ? ಫ್ರಸ್ಟ್ರೇಷನ್ನು, ಹಾರ್ನ್ ಹೊಡಿಯೋದು, ಆಯಿತಾ? ಒಬ್ಬನು ಯಾವನು ಟ್ರಾಫಿಕ್ ಏನೋ ಒಬೇ ಮಾಡಲ್ಲ. ಆಲ್ this nonsense ನಾನು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ಆಯಿತಾ? ಬಟ್ ಇಲ್ಲಿ ಸೆಟ್ಲ್ ಆಗೋದು ಹೆಂಗೆ ಅಂತ ಗೊತ್ತಿಲ್ಲ. ಗೊತ್ತಾಗ್ಬಿಟ್ರೆ ಮೋಸ್ಟ್ಲಿ ಸೆಟ್ಲ್ ಆಗಿಬಿಡ್ತೀನಿ. ಸೊ ನೆಕ್ಸ್ಟ್ ಸಿಗ್ತೀನಿ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ. I don't know where it is. ಅಲ್ಲಿವರೆಗೆ stay safe, stay healthy, stay alive. ಬರಲಾ? ಚಿಯೋ.